ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ IPL points table ಅನಾಲಿಸಿಸ್ಗೆ ಯಾವ ರೀತಿ ಇದೆ, ಯಾವ್ಯಾವ ಟೀಮ್ಸ್ಗಳು ಕ್ವಾಲಿಫಿಕೇಶನ್ ಸಿನಾರಿಯೋಗೆ ಮೇಲ್ಗಡೆ ಇದ್ದಾರೆ ಮತ್ತು ಬಾಟಮಲ್ಲಿ ಎಲಿಮಿನೇಟ್ ಆಗಿರುವಂಥ ಟೀಮ್ಸ್ಗಳು ಯಾರ್ಯಾರು ಅಂತ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದೆ ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮ್ಮದು ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟಿಗೆ ಹೋಗೋದಾದ್ರೆ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅನ್ನೋಕ್ಕಿಂತ ಮೊದಲು ನಿನ್ನೆ ಮ್ಯಾಚಲ್ಲಿ ರಾಜಸ್ಥಾನ್ ಯಾವ ರೀತಿ ಡಮ್ಮಿ ಮ್ಯಾಚ್ ನ ಅನುಭವಿಸಿತು. ರಿಯಾನ್ ಪರಾಗ್ ಅವರು 95 ರನ್ಸ್ ಹೊಡೆದ್ರು ಕೂಡ ಮತ್ತು ಒಬ್ಬರಿಂದ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಕೊನೆಯಲ್ಲಿ ಜಸ್ಟ್ ಒಂದು ರನ್ ಜೊತೆ ಸೋತದ್ದು KKR ಜೊತೆ. ಗೆಲ್ದಿದ್ದು ನನ್ನ ಪ್ರಿಡಿಕ್ಷನ್ ಕೂಡ ರಾಜಸ್ಥಾನೇ ಇತ್ತು, ರಾಜಸ್ಥಾನ ವಿನ್ ಆಗುತ್ತೆ ಅಂತ. ಆದ್ರೂ ಕೂಡ ಒಂದು ರನ್ನಿಂದ ಕೊನೆಯಲ್ಲಿ ಶುಭಮ್ ದುಬೆ ಅವರು ಒಳ್ಳೇದಾಗ ಆಟ ಆಡಿದ್ರು. ಕೊನೆಯಲ್ಲಿ 20 ರನ್ ಹತ್ತತ್ರ ಕೊನೆಯ ವೈಭವ್ ಅರೋರ ಅವರು ಹೊಡೆದ್ರು ಕೂಡ ಅವ್ರ ಹತ್ರ ವಿನ್ ಆಗ್ಲಿಕ್ಕಾಗ್ಲಿಲ್ಲ ರಾಜಸ್ಥಾನ ಹತ್ರ. ಜಸ್ಟ್ ಒಂದ್ ರನ್ನಿಂದ ಸೋತದ್ದು ಲಿಟ್ರಲಿ 95 ರನ್ ರಿಯಾನ್ ಪರಾಗ್ ಅವ್ರು ಹೊಡೆದ್ರು ಕೂಡ ಅವ್ರ ಹತ್ರ ವಿನ್ ಆಗ್ಲಿಕ್ಕಾಗ್ಲಿಲ್ಲ ಎಂಬುದೇ ಮೇನ್ ಆಗುತ್ತೆ. ಏನಾದ್ರು ರಾಜಸ್ಥಾನ ವಿನ್ ಆಗಾದ್ರೆ KKR ಕೂಡ ಔಟ್ ಆಫ್ the IPL ಆಗೋಗ್ತಿತ್ತು. ಇವಾಗ KKRಗೂ ಕೂಡ ಚಾನ್ಸಸ್ ಕ್ರಿಯೇಟ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಸೆಕೆಂಡ್ ಮ್ಯಾಚ್ ಕಡೆ ಬಂದ್ರೆ ಪಂಜಾಬ್ ಕಿಂಗ್ಸ್ ಅದೇ ರೀತಿ ಪಂಜಾಬ್ ಕಿಂಗ್ಸ್ ಈಸಿ ಮ್ಯಾಚ್ ನ ಮಾಡಾಕ್ಬಿಟ್ರು ಅಂತಾನೆ ಹೇಳಿ ತೀರಾ ಒಂದ್ ಸೈಡ್ ಮಾಡ್ಬಿಟ್ರು. ಇಲ್ದಿದ್ರಂತೂ ಅವ್ರು ಬಾಟಮ್ ಅಲ್ಲಿ ಕೊತ್ಕೊಂಡ್ ಬಿಡ್ತಿದ್ರು. ಅದ್ರಾಗೆ ತೀರಾ ಒಂದ್ ಸೈಡ್ ಆಗಿರೋದ್ರಿಂದ ಪಂಜಾಬ್ ಕಿಂಗ್ಸ್ ಇವಾಗ ಸೆಕೆಂಡ್ ಸ್ಲಾಟ್ ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ. Lucknow Super Giants worst of the worst scenario ಅಂತಾನೆ ಹೇಳ್ಬೋದಾಗಿದೆ. ಅವ್ರ ಕಡೆ ಚೇಸಿಂಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಬಂದವರೆಲ್ಲ ಹೋಗೋದು ಅಷ್ಟೇ ಬಿಟ್ರೆ ಚೇಸಿಂಗ್ ಒಂಚೂರು ಕೂಡ ಅವ್ರದ್ದು ಕ್ಲಿಕ್ ಆಗ್ಲಿಲ್ಲ. ಲಕ್ನೋ ಸೂಪರ್ ಜೈಂಟ್ಸ್ 230 ರನ್ ಹೊಡಿಬಹುದು, ಇಲ್ಲ ಅಂತ ಅಲ್ಲ. ಲಕ್ನೋ ಸೂಪರ್ ಜೈಂಟ್ಸ್ ಇರುವಂತ ಬ್ಯಾಟಿಂಗ್ ಡೆಪ್ತ್ಗೆ ಪೂರನ್ ಇಲ್ಲ, ರಿಷಬ್ ಇಲ್ಲ, ಮಾರ್ಷ್ ಇಲ್ಲ, ಮಾಕ್ರಮ್ ಇಲ್ಲ, ಯಾರು ಕೂಡ. ಕೊನೆಯಲ್ಲಿ ಆಯುಷ್ ಬದೋನಿ ಮತ್ತು ಅಬ್ದುಲ್ ಸಮದ್ ಅವರು ಒಂದು ಆಟ ಆಡ್ತಿದ್ರು ಅಷ್ಟೇ ಬಿಟ್ರೆ ಮತ್ತೆ ಯಾರು ಕೂಡ ಕ್ಲಿಕ್ಕೇ ಆಗ್ಲಿಕ್ಕೆ ಆಗ್ಲಿಲ್ಲ ಲಕ್ನೋ ಸೂಪರ್ ಜೈಂಟ್ಸ್ ಅಲ್ಲಿ. ಅದಕ್ಕಾಗಿ ಲಕ್ನೋ ಸೂಪರ್ ಜೈಂಟ್ಸ್ ಈ ಬಾರಿ ನನ್ನ ಪ್ರಕಾರ ಕ್ವಾಲಿಫಿಕೇಶನ್ ಸಿನಾರಿಯೋಯಿಂದ ಔಟ್ ಆಗಿದೆ. ಇಲ್ಲಿ ಪಂಜಾಬ್ ಕಿಂಗ್ಸ್ ಒಂದ್ ಮ್ಯಾಚ್ ಏನು ಮಳೆಯಿಂದ ನಿಂತೋಗಿತ್ತು, ಅದು ಕೂಡ ಪಾಯಿಂಟ್ಸ್ ಬರೋದೇ ಆಗಿತ್ತು ಅವ್ರಿಗೆ. 15 ಪಾಯಿಂಟ್ಸ್ಗಳ ಮೂಲಕ ಇವಾಗ ಸೆಕೆಂಡ್ ಸ್ಲಾಟ್ ಅಲ್ಲಿ ಬಂದಿದೆ ಅಂತ ಹೇಳ್ಬೋದಾಗಿದೆ. CSK, SRH, RR, LSG ಈ ನಾಲ್ಕು ಟೀಮ್ಗಳು ನನ್ನ ಪ್ರಕಾರ ಎಲಿಮಿನೇಟ್ ಆದ ಲೆಕ್ಕವೇ. ಇವ್ರಿಗಂತೂ ನನ್ನ ಪ್ರಕಾರ 16 ಪಾಯಿಂಟ್ಸ್ ಅದ್ರ ಬರ್ಲಿಕ್ಕೆಲ್ಲ ಆಗಲ್ಲ. ಒಟ್ಟಿನಲ್ಲಿ ಸ್ವಲ್ಪ LSG, RR, LSG ಒಂದು ಚಾನ್ಸ್ ಇದೆ ಬಿಟ್ರೆ ಮತ್ತೆಲ್ಲ ಕೂಡ ಈ ಟಾಪ್ 3 ಅಂತೂ ಕೊನೆಯಲ್ಲಿರುವಂತ ಬಾಟಮ್ ಅಲ್ಲಿ ಇರುವಂತ ಟಾಪ್ 3 ಅಂತೂ ಔಟ್ ಆದ ಲೆಕ್ಕವೇ. CSK, SRH ಅದೇ ರೀತಿಯಾಗಿ ರಾಜಸ್ಥಾನ್ ರಾಯಲ್ಸ್. ಸ್ವಲ್ಪ LSG ಒಂದು ಹೊರಗಡೆಯಿಂದ ಚಾನ್ಸ್ ಇದ್ರು ಕೂಡ ಏನು 3 ಮ್ಯಾಚ್ ಅಲ್ಲಿ 6 ಪಾಯಿಂಟ್ಸ್ಗಳು ವಿನ್ ಆದ್ರೂ ಕೂಡ 16 ಪಾಯಿಂಟ್ಸ್ಗಳಾಗತ್ತೆ. ನನ್ನ ಪ್ರಕಾರ ವಿನ್ ಆಗೋದು ಸಿಕ್ಕಾಪಟ್ಟೆ ಟ್ರಬಲ್ ಇದೆ, ಆದ್ರೂ ಕೂಡ ನಂಬ್ಲಿಕ್ಕೆ ಬರಲ್ಲ. ಏನಾದ್ರೂ ಔಟ್ಸೈಡ್ ಚಾನ್ಸಸ್ಗಳು ಕ್ರಿಯೇಟ್ ಆದ್ರೂ ಆಗ್ಬೋದು ಅಂತ ಅನಿಸ್ತಾ ಇದೆ. ಅದೇ ರೀತಿ KKRಗೆ 100% ಚಾನ್ಸ್ ಇದೆ. ಯಾಕಪ್ಪ ಅಂತ ಹೇಳಿ ಉಳಿದಿರುವಂತ 3 ಮ್ಯಾಚಸ್ ವಿನ್ ಆದ್ರೂ ಕೂಡ 17 ಪಾಯಿಂಟ್ಸ್ಗಳಾಗತ್ತೆ KKRಗೂ ಕೂಡ. ಅವ್ರಿಗೂ ಕೂಡ ಚಾನ್ಸಸ್ ಇದೆ. ಅವ್ರಿಗೂ ಇರುವ ನಮ್ಮ RCB ಜೊತೆ ಒಂದು ಮ್ಯಾಚ್ ಇದೆ ನನ್ನ ಪ್ರಕಾರ. Delhi Capitals main important, yes important scenario ಏನಪ್ಪಾ ಅಂತ ಹೇಳಿದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಟಾಪ್ 4ಗೆ ಹೋಗ್ಲಿಕ್ಕೆ ಇಲ್ಲಿ ಮೇನ್ ಆಗಿ ಇಲ್ಲೊಂದು ಮೇನ್ MI ಅದೇ ರೀತಿಯಾಗಿ GT ಬಂದು ನಿಂತ್ಕೊಂಡಿದೆ. ಟಾಪ್ 5 ಅಲ್ಲೇ ಹೆವಿ ಇರುವಂತ ಟೀಮ್ಸ್ಗಳು RCB, Punjab Kings, Mumbai, ಅದೇ ರೀತಿಯಾಗಿ GT, Delhi, ಈ ಟಾಪ್ 5 ಅಲ್ಲಿ ಟಾಪ್ 4 ಟೀಮ್ಸ್ಗಳು ಕ್ವಾಲಿಫೈ ಆಗುತ್ತೆ. ಡೆಲ್ಲಿಗೆ ಏನಾದ್ರು ಕ್ವಾಲಿಫೈ ಆಗ್ಲಿಕ್ಕೆ ಇಲ್ಲ MI ಅಥವಾ GTನ ಕಟ್ಟ ಹಾಕ್ಲೇಬೇಕಾಗತ್ತೆ. ಅವರಿಬ್ಬರಲ್ಲಿ ಒಂದೊಂದು ಮ್ಯಾಚ್ ಅಂತೂ ಸೋಲ್ಲೇಬೇಕು. Delhi Capitals huge run rate ಇಂದ ವಿನ್ ಆಗ್ಬೇಕಾಗತ್ತೆ. ಡೆಲ್ಲಿ ಕ್ಯಾಪಿಟಲ್ಸ್ ಇವತ್ತೇನಾದ್ರು ವಿನ್ ಆದ್ರೆ ನಂಬರ್ 3 ಸ್ಲಾಟ್ ಹೋಗ್ಬಿಟ್ಟತ್ತೆ. ಡೆಲ್ಲಿ ಕ್ಯಾಪಿಟಲ್ಸ್ ಆದಷ್ಟು ಹ್ಯೂಜ್ ರನ್ ರೇಟ್ ಇಂದ ವಿನ್ ಆಗ್ಬೇಕು ಮತ್ತು ಮ್ಯಾಚ್ ನ ಮೊದಲೇದಾಗಿ ವಿನ್ ಆಗ್ಲಿಕ್ಕೆ ನೋಡ್ಬೇಕು. ಹ್ಯೂಜ್ ರನ್ ರೇಟ್ ಕೊನೆಯಲ್ಲಾದ್ರೂ ಕೂಡ ಮ್ಯಾಚ್ ನ ವಿನ್ ಆಗ್ಲಿಕ್ಕೆ ಒಂದ್ ಕಡೆ ನೋಡ್ಬೇಕಾಗುತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಅಂತ ಅನ್ನಿಸ್ತಾ ಇದೆ. ಇವತ್ತಿನ ಮ್ಯಾಚ್ ಡಿಸೈಡ್ ಆಗುತ್ತೆ SRH ಜೊತೆ ಯಾವ ರೀತಿ ಹೊಡಿತಾರೋ ಅಂತ. ಇರುವಂತ ನೆಕ್ಸ್ಟ್ ಮ್ಯಾಚಸ್ಗಳು MI ಜೊತೆ ಇದೆ, GT ಜೊತೆ ಇದೆ, ಪಂಜಾಬ್ ಜೊತೆ ಇದೆ. ಲಿಟ್ರಲಿ ಅವ್ರಿಗಂತೂ ಹೆವಿ ಹೆವಿ ಟೀಮ್ಸ್ ಗಳ ಮೇಲೆ ಇರೋದ್ರಿಂದ ಎದ್ರಲ್ಲೇ ಗೊತ್ತಾಗುತ್ತೆ ಅವ್ರು ಡೆಲ್ಲಿ ಕ್ಯಾಪಿಟಲ್ಸ್ ಏನಾದ್ರು ವಿನ್ ಆದ್ರೆ ಇವರೆಲ್ಲ ಸಿಕ್ಕಾಪಟ್ಟೆ ಬಾಟಮ್ ಅಲ್ಲಿ ಕೂತ್ಕೊಂಡ್ ಬಿಡ್ತಾರೆ. MI, GT, PBKS ಅಂತವ್ರು ಅವ್ರ ಮೇಲೆ ಮೇನ್ ಮ್ಯಾಚಸ್ ಗಳು ಇರೋದ್ರಿಂದ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರ ಮೇಲೆ ವಿನ್ ಆದ್ರೆ ಒಂಥರ ಟ್ರೋಫಿ ಈಸಿಯಾಗಿ ಹತ್ರ ಬಂದಂಗ ಆಗತ್ತೆ ಅಂತ ಅನ್ನಿಸ್ತಾ ಇದೆ. GT ಕೂಡ ಡೆಲ್ಲಿ ಜೊತೆ ಮ್ಯಾಚ್ ಇರೋದ್ರಿಂದ ಡೆಲ್ಲಿ ಅದೇ ರೀತಿಯಾಗಿ ನಮ್ಮ RCB ಜೊತೆ ಒಂದು ಮ್ಯಾಚ್ ಇಲ್ಲ, ಅದೊಂದು ಲಿಟ್ರಲಿ ಆಗಿದೆ. ಇಲ್ದಿರ ನಮ್ಮ RCB ಇರ್ಬೇಕಾಗಿತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. GT ಕೂಡ 4 ಮ್ಯಾಚಸ್ ಗಳು ಇರೋದ್ರಿಂದ ಅವರು ಕೂಡ ವಿನ್ ಆದ್ರೆ 8 ಪಾಯಿಂಟ್ಸ್ ಗಳ ಮೂಲಕ ಈಸಿಯಾಗಿ ಕ್ವಾಲಿಫೈ ಆಗಿ ಹೋಗ್ತಾರೆ. ನನ್ನ ಪ್ರಕಾರ 8 ಪಾಯಿಂಟ್ಸ್ ಗಳು ಹೋಗೋದಂತೂ ಸಿಕ್ಕಾಪಟ್ಟೆ ಕಷ್ಟ. MI ಕಡೆ ನೋಡ್ತಾ ಇದ್ರೆ MI ಕೂಡ ಕ್ವಾಲಿಫಿಕೇಶನ್ ಹತ್ರ ಇದೆ. ಪಂಜಾಬ್ ಕೂಡ ಸಿಕ್ಕಾಪಟ್ಟೆ ಈಸಿ ಇರುವಂತ ಟೀಮ್ಸ್ ಗಳ ಜೊತೆ ಇರೋದ್ರಿಂದ ಮೇನ್ ಆಗಿ ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆ ಒಂದು ವಿನ್ ಹಾಕೊಂಡ್ರೆ ಅವರು ಕೂಡ ಕ್ವಾಲಿಫೈ ಆದ ಲೆಕ್ಕವೇ 17 ಪಾಯಿಂಟ್ಸ್ ಗಳ ಮೂಲಕ ಈಸಿಯಾಗಿ ಕ್ವಾಲಿಫೈ ಆಗ್ತಾರೆ ಅಂತ ಹೇಳ್ಬೋದು ಪಂಜಾಬ್ ಕಿಂಗ್ಸ್ ಕೂಡ. ನಮ್ಮ RCB ಕಡೆ ಬಂದ್ರೆ RCB ಇರುವಂತ 3 ಮ್ಯಾಚಸ್ಗಳು ಯಾವ್ಯಾವ್ದು ಅಂತ ಹೇಳಿದ್ರೆ Kolkata Knight Riders, Lucknow Super Giants, ಅದೇ ರೀತಿಯಾಗಿ ಸನ್ರೈಸರ್ಸ್ ಹೈದರಾಬಾದ್ ಜೊತೆ ಇರೋದ್ರಿಂದ ನಮ್ಮ RCB ಕೂಡ ಒಂದ್ ಮ್ಯಾಚ್ ನ ವಿನ್ ಆದ್ರೆ ಈಸಿಯಾಗಿ ಕ್ವಾಲಿಫೈ ಆಗ್ತಾರೆ ಅಂತ ಹೇಳ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕೂಡ. ಇಲ್ಲಿ ನನ್ನ ಟಾಪ್ 5 ಅಲ್ಲಿ RCB, Punjab, MI, GT, DC ಈ ಟಾಪ್ 5 ಅಲ್ಲಿ ಟಾಪ್ 4 ಟೀಮ್ಸ್ಗಳು ಕ್ವಾಲಿಫೈ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. RCB, Punjab, MI ಆಗತ್ತೆ, GT ಅಥವಾ DC ಎರಡರಲ್ಲಿ ಒಂದು ಟೀಮ್ ಕ್ವಾಲಿಫೈ ಆಗತ್ತೆ ಅಂತ ಹೇಳ್ಬೋದು. ನನ್ನ ಪ್ರಕಾರ DC ನ GTಗಿಂತ ಸ್ಟ್ರಾಂಗ್ ಇದೆ, ಆದ್ರೂ ಕೂಡ ಆರೆಂಜ್ ಕ್ಯಾಪ್ ಲೀಡರ್ ಬೋರ್ಡ್ ಅಲ್ಲಿ ಅಂತ ಹೆವಿ ಇದೆ ಗುರು. ಸಾಯಿ ಸುದರ್ಶನ್, ಜೋಸ್ ಬಟ್ಲರ್, ಶುಭ್ಮನ್ ಗಿಲ್ ಅಂತ ಬೆಸ್ಟ್ ಬ್ಯಾಟರ್ಸ್ ಗಳು ಇದ್ದಾರೆ. ಅದೇ ರೀತಿ ಪರ್ಪಲ್ ಕ್ಯಾಪ್ ಹೋಲ್ಡರ್ ಕೂಡ Prasidh Krishna leading from the front ಹಾಕೊಂಡಿದ್ದಾರೆ GT ಕಡೆ ಅಂತ ಅನ್ನಿಸ್ತಾ ಇದೆ. ಯಾರ್ಯಾರು ಕ್ವಾಲಿಫೈ ಆಗ್ಬೋದು ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು IPL points table. ಅದೇ ರೀತಿಯಾಗಿ ರಾಜಸ್ಥಾನ್ ಮತ್ತು KKR, Punjab Kings, ಅದೇ ರೀತಿ Lucknow Super Giants post match analytics ಆಯಿತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.